ಕೃಷ್ಣಕುಮಾರ್ ಅಂತ. ನಾನು ವಿಜಯನಗರ ವಿಪ್ರವೃಂದದ ನೂತನ ಸಭಾಭವನದ ಕಾರ್ಯಾಧ್ಯಕ್ಷ. ಈ ಕಾರ್ಯ ಕಾರ್ಯಾಧ್ಯಕ್ಷತೆಯಲ್ಲಿ ನಾವು ಇವತ್ತು ವಿಪ್ರರಿಗೆ ಒಂದು ಅನುಕೂಲವಾಗಲಿ, ಯಾಕೆಂದರೆ ಇವತ್ತು ವಿಪ್ರರಿಗೆ ಒಂದು ಸ್ಥಳಾವಕಾಶ ಸಿಗೋದು ಅಂದರೆ ಭಾಳ ಕಷ್ಟ. ಅಂತಹ ಒಂದು ವಿಪ್ರನಗರದ ಹೆಮ್ಮೆಯ ಬಡಾವಣೆಯಲ್ಲಿ ನಾವು ಇಷ್ಟು ಸುಂದರವಾಗಿ ಒಂದು ಸಭಾಮಂಟಪ, ಭೋಜನಾಲಯ ಮತ್ತು ಹೋಮ ಹವನ ಮಾಡಲು ಒಂದು ಸಭಾಮಂಟಪ, ಈ ಮೂರು ಮಂಟಪನ ಕಟ್ಟಿಸಿದ್ದೀವಿ. ಇದರಲ್ಲಿ ಲಿಫ್ಟ್ ವ್ಯವಸ್ಥೆ, ಏರ್ ಕಂಡೀಷನ್, ಸಕಲ ಎಲ್ಲ ಆಧುನಿಕ ಶೈಲಿಯಲ್ಲಿ ಇಲ್ಲಿ ನಮಗೆ ಅನುಕೂಲ ದೊರಕತ್ತೆ. ನಮ್ಮ ವಿಪ್ರರಿಗಲ್ಲದೆ ಬೇರೆಯವ್ರಿಗೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಆಶಯ ಇದೆ. ಬೇಕೆ ಬರೀ ನಾವು ನಮ್ಮ ವಿಪ್ರರೊಬ್ಬರನ್ನೇ ನಾವು ನೋಡೋದಿಲ್ಲ, ಬೇರೆ ಜನನೂ ನಾವು ಪರಿಗಣಿಸ್ತೀವಿ. ಈ ಮ ಈ ಸಭಾಭವನಕ್ಕೆ ಸುಮಾರು ಸುಮಾರು ಜನ ಸಹಾಯ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಹೆಚ್ ವಿ ಗುಂಡೂರಾವ್ ಅಂತ ನಮ್ಮ ಇಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹತ್ರ ಮೂಲಗಡೆ ಪುಟ್ಟಮ್ಮ ಕಲ್ಯಾಣ ಮಂಟಪ ಅಂತ ಇತ್ತು, ಅದು ಗೊತ್ತಿರ್ಬೋದು. ಸರ್ವಜ್ಞ ಸ್ಕೂಲ್ ಎದುರುಗಡೆ ಇದ್ದಾರೆ. ಅವರು ನಮ್ಮ ಈ ಸಭಾಭವನಕ್ಕೆ ಸುಮಾರು ಮೂವತ್ತು ಲಕ್ಷ ದಾನ ಕೊಟ್ಟು ಈ ಸಭಾಭವನ ನಮ್ಮ ಭವನಕ್ಕೆ ಕಟ್ಟಲು ಬಹಳ ಅನುಕೂಲತೆ ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಸಭಾಭವನಕ್ಕೆ ಇಂದಿನ ಮುಖ್ಯ ಸಭೆಯಲ್ಲಿ ಈ ಗೋವಿಂದರಾಜನಗರ ಕ್ಷೇತ್ರದ ಜನಪ್ರಿಯ ಶಾಸಕ ಶ್ರೀ ಪ್ರಿಯಾಕೃಷ್ಣರವರು ಆಗಮಿಸಿ ಅವರು ತಮ್ಮ ಕೈಲಾದ ಸಹಾಯನ ನಮಗೆ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಇನ್ನೂ ಕೆಲಸಗಳು ಬಾಕಿ ಇವೆ. ಇನ್ನೊಂದು ಎರಡು ತಿಂಗಳು ಅಥವಾ ಮೂರು ತಿಂಗಳ ಒಳಗಡೆ ಇದು ಪರಿಪೂರ್ಣವಾಗಿ ಬೆಳೆಯುತ್ತದೆ. ಮತ್ತು ಇದು ಹೆಮ್ಮೆಯ ವಿಜಯನಗರದಲ್ಲಿ ಒಂದು ಪ್ರತಿಷ್ಠಿತ ಕ್ಷೇತ್ರವಾಗಿ ವಿಪ್ರರಿಗೆ ಅನುಕೂಲವಾಗಲಿ ಮತ್ತು ಬೇರೆಯವರು ಇದಾಗಲಿ, ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳಿ ನಂದೊಂದೆರಡು ಮಾತನ್ನು ಮುಗಿಸ್ತೇನೆ.
ಸುಮಾರು ಹದಿನೈದು ವರ್ಷದ ಹಿಂದೆ ಒಂದು ಸೈಟ್ನ ಇದೇ ವಿಪ್ರವೃಂದಕ್ಕೆ ನಾನು ಕೊಟ್ಟ ಕಾಲಕ್ಕೆ ಆವಾಗ ನಮ್ಮ ಅಶ್ವತ್ಥನಾರಾಯಣ ಅವರು ಪ್ರೆಸಿಡೆಂಟ್ ಆಗಿದ್ದರು. ಅವರು ನನ್ನ ಸ್ನೇಹಿತನ ಅಳಿಯ. ಆ ಇದ್ರ ಮೇಲೆ ನನ್ನ ಡಾಕ್ಯುಮೆಂಟ್ಸ್ಗಳೆಲ್ಲ ನೋಡ್ಕೊಂಡು ಬಂದು ಸರಿಯಾಗಿದೆ ಅಂತ ಲಾಯರ್ ಹತ್ರ ಎಲ್ಲ ಕನ್ಫರ್ಮ್ ಮಾಡಿದ್ದು ಮಾಡಿದ ಕೆಲವು ವ್ಯಕ್ತಿಗಳು ಸೇರಿಕೊಂಡು ಅವರಿಗೆ ಹೆಸರು ಬರುತ್ತೆ, ನನಗೆ ಹೆಸರು ಬರುತ್ತೆ ಅಂದ್ಬಿಟ್ಟು ಎಸ್ ಸಿ ಎಸ್ ಟಿ ಹತ್ರ ತಗೊಂಡ್ಬಿಟ್ಟಿದ್ದಾರೆ. ಅದನ್ನು ಕೊಂಡ್ಕೋಬಾರ್ದು, ವ್ಯಾಪಾರ ಮಾಡಬಾರ್ದು, ದಾನ ತಗೋಬಾರ್ದು ಅಂತ ಹೆದರಿಸಿ ಆ ವ್ಯಾಪಾರ ಕೈದು ಮಾಡಿದರು. ಸಪೋಸ್ ಅದೇನಾದರೂ ಅವರು ಅವತ್ತಿನ ದಿವಸ ತಗೊಂಡಿದ್ದಿದ್ರೆ ಇವತ್ತಿನ ದಿವಸ ಅದರ ಡಬ್ಬಲ್, ಈ ಬಿಲ್ಡಿಂಗ್ನ ಡಬ್ಬಲ್ ಬಿಲ್ಡಿಂಗ್ ಮಾಡ್ಬೋದಾಗಿತ್ತು ನಾವು.
ಈ ಜನಗಳ ಕಾಲೆಳೆಯೋ ಬುದ್ಧಿ ನಮ್ಮಲ್ಲಿ ಬಹಳ ಇದೆ. ನಲವತ್ತೊಂದು ವರ್ಷ ಆಯಿತು ನಮ್ಮದು ಪ ವಿಪ್ರವೃಂದ ಸ್ಟಾರ್ಟ್ ಆಗಿ. ನಾವು ಸಾಧನೆ ಮಾಡಿದ್ದು ಏನೇನೂ ಇಲ್ಲ. ಏನು ಮಾಡಿದ್ದೀರಿ? ಇಪ್ಪತ್ತೈದನೇ ವರ್ಷಕ್ಕೆ ಅಂಥ ಭವನ ಕಟ್ಟಿದ್ವಿ, ಐವತ್ತನೇ ವರ್ಷಕ್ಕೆ ಇಂಥ ಭವನ ಕಟ್ಟಿದ್ವಿ. ಎಲ್ಲ ಜನಾಂಗಗಳು ಹೇಳ್ಕೊಳ್ತವೆ, ನಮ್ಮ ಕೂತ್ಕೊಳ್ಳೋಕೆ ಜಾಗ ಇಲ್ಲ ನಮಗೆ. ಇದನ್ನು ಇನ್ಮೇಲಾದರೂ ದಯವಿಟ್ಟು ಇನ್ನೊಬ್ಬರು ಕಾಲೆಳೆಯೋದು ಬಿಟ್ಬಿಡಿ ನಮ್ಮ ಬ್ರಾಹ್ಮಣರುಗಳು.
ಬಂಧುಗಳೇ, ಈ ದಿನ ನಮ್ಮ ವಿಜಯನಗರ ವಿಪ್ರವೃಂದದ ವಿಪ್ರಭವನವನ್ನು ನಮ್ಮ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾ ಕೃಷ್ಣಾಜಿಯವರು ಪ್ರಾರಂಭ ಮಾಡಿರ್ತಾರೆ. ಅವರ ತಂದೆಯವರಾದಂಥ ಸನ್ಮಾನ್ಯ ಶ್ರೀ ಕೃಷ್ಣಪ್ಪನವರ ಸಹಕಾರದಿಂದ ಈ ಕಟ್ಟಡ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಇದು ಬ್ರಾಹ್ಮಣರ ಸಂಘ, ಬ್ರಾಹ್ಮಣರಿಗೋಸ್ಕರ ಬ್ರಾಹ್ಮಣರಿಂದ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಹೊಂದಿ ಕೈ ಹಾಕಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಇದು ನಮ್ಮ ಜನಾಂಗದವರ ಸಹಕಾರದಿಂದವ ಆಗಿರ್ತಕ್ಕಂಥದ್ದು. ಇದರಲ್ಲಿ priyakrishna ಅವರ ಪಾಲು ಹೆಚ್ಚಿನ ಅಂಶ ಇರ್ತದೆ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತವ ಅವರಿಗೆ ನಾವು ಧನ್ಯವಾದವನ್ನು ಅರ್ಪಿಸ್ತೀವಿ. ಇದರ ಉದ್ದೇಶ ಏನು ಅಂತಂದರೆ, ನಾವಿಲ್ಲಿ ವಿಜಯನಗರ ಭಾಗದಲ್ಲಿ ಯಾವುದೇ ಥರ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾವು ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ನಮ್ಮ ಬ್ರಾಹ್ಮಣರಿಗೆ ಆದಂಥ ಕೆಲವು ಅವ್ರದ್ದೇ ಆದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಉಪನಯನ, ಚೌಲ ಇದೆಲ್ಲ ಇದೆ. ಆವಾಗ ನಾವು ಹೋಮವನ್ನು ಮಾಡ್ತಕ್ಕಂಥದ್ದು ರೂಢಿ. ಆ ಹೋಮ ಮಾಡೋದಕ್ಕೆ ಬೇಕಾದ್ರೆ ಬೇರೆ ಯಾವುದೇ ಪಾರ್ಟಿ ಹಾಲಲ್ಲಿ ಮಾಡಿದ್ರು ಸಹಿತವ ನೀವು ಹೋಮ ಇಲ್ಲಿ ಮಾಡಬೇಡಿ ಅಲ್ಲಿ ಮಾಡಬೇಡಿ ಅಂತಕ್ಕಂಥ ಒಂದು ಇದನ್ನು ರಿಸ್ಟ್ರಿಕ್ಷನ್ಸ್ ಹಾಕ್ತಾಯಿದ್ರು. ಅದೇನೂ ಇಲ್ಲದೆ ನಮ್ಮವರು ಹಸೆ ಮೇಲೆ ಕೂತ್ಕೊಂಡು ಅಲ್ಲೇ ಹೋಮ ಮತ್ತೊಂದು ಎಲ್ಲ ಮಾಡಿ ಅವರ ಕಾರ್ಯಕ್ರಮವನ್ನು ಮಾಡ್ಬೋದು ಅಂತಕ್ಕಂಥ ಒಂದು ಸ ಯೋಚನೆ ಮೇಲೆ ಈ ಕಟ್ಟಡವನ್ನು ಮಾಡಿದ್ದೀವಿ. ಇದರಲ್ಲಿ ನೂರೈವತ್ತು ಜನದಷ್ಟು ಕೂರ್ತಕ್ಕಂಥ ಪಾರ್ಟಿ ಹಾಲಿದೆ. ಎಂಬತ್ತು ಜನಕ್ಕೆ ಒಂದು ಸರಿ ಊಟಕ್ಕೆ ಕೂತ್ಕೊಳ್ತಕ್ಕಂಥ ಊಟದ ಕೋಣೆಯಾಗಿದೆ. ಮತ್ತು ಲಿಫ್ಟು ಎಲ್ಲ ಥರ ಅನುಕೂಲನೂ ಇಟ್ಕೊಂಬಿಟ್ಟು ಮಾಡಿದ್ದೀವಿ. ಎಲ್ಲ ನಮ್ಮ ಜನಾಂಗದವರಿಗೆ ಅಂತ ಅಲ್ಲ, ಯಾವುದೇ ಜನಾಂಗದವರಾದರೂ ಸಹಿತವ ಸಿಹಿಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಅವಕಾಶ ಮಾಡಿಕೊಡ್ತೀವಿ.